ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೀಸೆ ಶ್ರೀನಿವಾಸ್ ಮೂರ್ತಿ ಗೊತ್ತಾ? ಗೊತ್ತಿಲ್ವಲ್ಲ.
ಹೇಗೆ ಅನ್ನಿಸ್ತಾ ಇದೆ ಅಂದರೆ, ನನ್ನ ಹೆಸರು ಭಾನುಪ್ರಿಯ ಅಂತ.
ನಿನ್ನ ಹೆಸರೇನು?
ನಾನು ಇಲ್ಲಿ ನಂಜನಗೂಡಲ್ಲಿ ಇದ್ದೀನಿ. ಇದು ಫಸ್ಟ್ ಟೈಮ್ ವೋಟ್ ಆಗಿದೆ. ಸ್ವಲ್ಪ ಎಕ್ಸೈಟ್ ಆಗಿದೆ, ಯಾರಿಗೆ ಹಾಕಬೇಕು ಅನ್ನೋದು. ನಮಗೂ ಮುಂದೆ ಏನು ಚೇಂಜಸ್ ಆಗುತ್ತೆ ಅನ್ನೋದು ಬೇಕಿದೆ. ಸೊ ನಮ್ಮ ಒಳ್ಳೇದಕ್ಕೆ ಯಾವ್ದು ಬೆಸ್ಟ್ ಅನ್ನೋದು ಹಾಕ್ತೀವಿ ಸರ್.
ಏನು ಅನ್ನಿಸ್ತಾ ಇದೆ ನಿನಗೆ?
ಏನು ಅನ್ನಿಸ್ತಾ ಇದೆ ಅಂದರೆ, ನೋಡೋಣ ಸರ್, ಇವಾಗ ಚೇಂಜ್ ಆಗುತ್ತಾ ಇಲ್ವಾ.
ಆಗಲ್ಲಮ್ಮ, ನೀನು ಓಟ್ ಹಾಕ್ಬೇಕು ಅಂತ ಆಸೆ ಇತ್ತ ನಿನಗೆ?
ಹೌದು ಸರ್, ನಾವು ಯಾವಾಗ 18 ಇಯರ್ಸ್ ಆಗುತ್ತೆ ಅನ್ನೋ ಖುಷಿ ನಮಗಿತ್ತು. ಬೇಗ ಬೇಗ 18 ಇಯರ್ಸ್ ಆದರೆ ಸಾಕು, ಹಾಕೋಣ ಅನ್ನೋ ಒಂದು ಆಸೆ ನಮಗೂ ಇತ್ತು ಸರ್.
ಕಾರ್ಡ್ ಚೆನ್ನಾಗಿದೆಯಾ?
ಹಾಂ ಸರ್, ಕಾರ್ಡ್ ಇವಾಗ ತುಂಬ ಡಿಜಿಟಲ್ ಆಗಿದೆ, ಚೆನ್ನಾಗಿದೆ ಸರ್. ಹಾಂ.
ನಿನಗೆ ಆಸೆ ಪೂರೈಸ್ದಂಗೆ ಆಗುತ್ತಾ ಇವತ್ತಿಗೆ?
ಹೌದು ಸರ್.
ಹಾಂ, ನಿನ್ನ ಹೆಸರು ಏನಂದಮ್ಮ?
ಭಾನುಪ್ರಿಯ ಅಂತ sir. Okay sir, thank you.
Happy voting.
Thank you sir.
ಹ್ಞೂ.
ಈ ವೋಟರ್ ಐಡಿ ತೋರ್ಸಿದ್ರೆ ಹಾಕಕ್ ಬಿಡಲ್ವಾ?
ನಂಬರ್ ಇರ್ಬೇಕಾ? ಕ್ರಮ ಸಂಖ್ಯೆ ನಂಬರ್ ಇದೆ.
ಇದ್ರಲ್ಲೇ ಇದೆಯಲ್ಲ.
ಆ ನಂಬರ್ ಅಲ್ಲ ಕಣಪ್ಪ.
ಕಳಲೆ ಊರಲ್ಲಿ ಫಸ್ಟ್ ಟೈಮ್ ಓಟ್ ಹಾಕಿರೋದು. ಚೆನ್ನಾಗಿತ್ತು. ಎಲ್ಲರೂ ಓಟ್ ಹಾಕಬೇಕು, ಎಲ್ಲರೂ ಅವ್ರ ಹಕ್ಕನ್ನ ಪಾಲಿಸ್ಬೇಕು. ಓಟ್ ಹಾಕಕ್ಕೆ ಹೋದಾಗ ಅವರೆಲ್ಲ ಸರಿಯಾಗಿ ಹೇಳ್ಕೊಟ್ರು ಹೆಂಗೆ ಹಾಕಬೇಕು ಏನು ಅಂತ. ಎಲ್ಲ ಚೆನ್ನಾಗಿತ್ತು. ಓಟ್ ಹಾಕಾಯ್ತು. ಫಸ್ಟು ನನ್ನ ಹಕ್ಕಲ್ವ, ಯಾಕೆ ಇಟ್ಕೊಳ್ಳಿ ಅಂತ ಇತ್ತು. ಓಟ್ ಹಾಕ್ತೆ, ಎಲ್ಲ ಚೆನ್ನಾಗಾಯಿತು. 2 ವರ್ಷ ಒಂದು PU ಟೈಮಿಂದನೂ ಇತ್ತು. ಮುಗೀತು ಅಂದರೆ ಇವಾಗ ನೆರವೇರ್ತದೆ. ಅವ್ರು ಕೇಳಿದ್ರು ಹೋಗ್ತಿದ್ದಂಗೆ ಫಸ್ಟ್ ಓಟ ಅಂತ. ಆಮೇಲೆ ಅವ್ರು ಹೇಳ್ಕೊಟ್ರು, ಹಿಂಗಿಂಗ ಹಿಂಗಿಂಗ್ ಹೋಗಿ ಹಾಕು, ಅಲ್ಲಿ ಈ ಅಂದರೆ ವೋಟಿಂಗ್ ಮಿಷಿನ್ ಇರುತ್ತೆ, ಅಲ್ಲಿ ಹೋಗಿ ಪ್ರೆಸ್ ಮಾಡಿದ್ರೆ ರೆಡ್ ರೆಡ್ ಕಲರ್ ಬರುತ್ತೆ, ಅವಾಗ ಆಗುತ್ತೆ ಅಂತ ಹೇಳಿದ್ರು. ಆಯಿತು, ಮುಗೀತು, ಬಂದೆ. ಏನಿಲ್ಲ, ಎಲ್ಲರೂ ಓಟ್ ಹಾಕಿ.
ಬಿಡು, 6 ಗಂಟೆವರೆಗೂ ಇರುತ್ತೆ, ವೋಟ್ ಹಾಕಿ.
ಆರ್ಎಂ ಅಂತ, ಸಂಗೀತ ಆರ್ಎಂ ಅಂತ. ನಮ್ಮ ಅಪ್ಪ ಅಮ್ಮ ವೋಟ್ ಮಾಡ್ಬೇಕಾದ್ರೆ ನಾನು ಮಾಡಬೇಕು ಅಂತ ಅನಿಸ್ತಿತ್ತು. ಇವಾಗ ನಂದು 18 ವರ್ಷ ಆದಮೇಲೆ ವೋಟ್ ಮಾಡಬೇಕು, ನಂದು ಬಂದಿದೆ. ಅದಕ್ಕೋಸ್ಕರ ನಾನು ವೋಟ್ ಮಾಡೋಕೆ ಹೋಗ್ತೀನಿ. ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಅಲ್ಲಿ ಹೋದ್ಮೇಲೆ ಯಾವ ಥರ ಅನಿಸುತ್ತೆ, ನಂಗೆ ಇಷ್ಟವಾದವ್ರಿಗೆ ವೋಟ್ ಮಾಡ್ತೀನಿ. ನಾನು ಮಾಡಬೇಕಲ್ಲ, ಯಾವ ಥರ ಇದ್ದು ಅಂತ ಅನಿಸ್ತಿತ್ತು. ಇವಾಗ ನಾನೇ ಮಾಡ್ತೀನಲ್ಲ, ನನಗೆ ಅನುಭವ ಆಗುತ್ತೆ. ಸಂಗೀತ ಆರ್ಎಂ. ಪ್ರಜಾಪ್ರಭುತ್ವದಲ್ಲಿ ನನಗೂ ಹಕ್ಕು ಬಂದಿದೆ ಅಂತ ಸಂತೋಷವಾಗಿದೆ. ರಾಂಪುರ ಅಂತ, ನಂಜನಗೂಡು ತಾಲೂಕು, ಮೈಸೂರು ಡಿಸ್ಟಿಕ್.
ನಮಸ್ತೆ ಅಪ್ಪ, ನೀವು ಫಸ್ಟ್ ಬಾರಿ ಈ ಸರಿ ಪ್ರಥಮವಾಗಿ ವೋಟ್ ಮಾಡ್ತಾ ಇದ್ದೀರಾ. ಯಂಗ್ ವೋಟರ್ ಆಗಿ ನಿಮಗೆ ಅದ್ರ ಬಗ್ಗೆ ಏನು ಅಭಿಪ್ರಾಯ ಅನ್ನಿಸ್ತು ನಿಮಗೆ?
ಏನಿಲ್ಲ, ತುಂಬಾ ಖುಷಿ ಅನಿಸ್ತು ಫಸ್ಟ್ ಟೈಮ್ ವೋಟ್ ಮಾಡಿ.
ಸರ್ ನಮಸ್ತೆ, ನೀವು ತುಂಬ ಕುಟುಂಬ ಸಮೇತರಾಗಿ ಒಟ್ಟಿಗೆ ಇಲ್ಲಿಗೆ ಮತ ಹಾಕಲಿಕ್ಕೆ ಅಂತ ಬಂದಿದ್ದೀರಾ. ಇಲ್ಲಿ ಫೆಸಿಲಿಟಿ ಹಾಗೂ ಮತ್ತು ಇಲ್ಲಿ ನೀವು ಮತ ಚಲಾಯಿಸಿದ ನಿಮ್ಮ ಅನುಭವ ಏನಂತ ಹೇಳಿ.
ನಮ್ಮದು ಮೈಸೂರು ತಾಲೂಕು ಚಾಮುಂಡೇಶ್ವರಿ ಕ್ಷೇತ್ರ, ಮತಗಟ್ಟೆ 323, ಕಡಕೊಳ ಗ್ರಾಮ. ಇಲ್ಲಿ ಬಹಳ ಅಚ್ಚುಕಟ್ಟಾಗಿ ಜನರಿಗೆಲ್ಲ ಅನುಕೂಲನ ಮಾಡಿಕೊಟ್ಟಿದ್ದೀರ, ಇದು ತುಂಬ ಸಂತೋಷ. ನನ್ನ ಮಕ್ಕಳು ಫಸ್ಟ್ ಟೈಮ್ ಮತ ಚಲಾಯಿಸಿದ್ದಾರೆ. ಹಾಗಾಗಿ ಈ ಪಟ್ಟಣ ಪಂಚಾಯತಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.
ಮತ್ತು ಹೀಗೆ ನೀವು ನೆಕ್ಸ್ಟು ಇಲ್ಲಿಂದ ವೋಟ್ನ ಮಾಡಿ ನಂತರ ಚಲಾಯಿಸಿದ ನಂತರ ನಿಮ್ಮ ಅಕ್ಕಪಕ್ಕದವ್ರಿಗೂ ಸಹ ನೀವು ವೋಟ್ ಚಲಾಯಿಸೋದಕ್ಕೆ ಎಲ್ಲರಿಗೂ ಸಹ ಹೇಳಿ, ನಿಮ್ಮ ಸಂಬಂಧಿಗಳಾಗ್ಬೋದು, ನಿಮ್ಮ ಅಕ್ಕಪಕ್ಕದ ಮನೆಯವರಾಗ್ಬೋದು, ನಿಮ್ಮ ನೆರೆಹೊರೆಯವರಾಗ್ಬೋದು, ಎಲ್ಲರಿಗೂ ಸಹ ನೀವು ಮತ ತಪ್ಪದೇ ಮತ ಚಲಾಯಿಸಿ ಅಂತೇಳಿ ಹೇಳ್ತೀರಾ?
ಖಂಡಿತ ಆ ಕೆಲಸನ ಈಗಲೂ ಮಾಡಿದ್ದೀವಿ, ಈಗ ಹೋದ್ಮೇಲೂ ಅದೇ ಕೆಲಸ ಮಾಡ್ತೀವಿ.
Okay, thank you.
Sir, ನಿಮ್ದು ಎಷ್ಟನೇ ಬ್ಲಾಕು?
ಮೊದಲನೇ ಬ್ಲಾಕ್.
ಇದು ಒಂದು ಮೊದಲನೇ ಸಲ ಮತದಾನ ಮಾಡ್ತಾರೆ ನೀವು?
ಹಾ ಸರ್, ಮೊದಲನೇ.
ಈಗ 18 ವರ್ಷ ತುಂಬಿ ಮೊದಲನೇ ಸಲ ಮತದಾನ ಮಾಡ್ತಾ ಇದ್ದೀರಿ. ನಿಮ್ಗೆ ಮೊದಲನೇ ಸಲ ಮತದಾನ ಮಾಡ್ಬೇಕಾದ್ರೆ ಯಾವ ರೀತಿ ಅನುಭವ ಆಯ್ತು, ಏನು ಅನಿಸ್ತು?
ತುಂಬಾ ಸಂತೋಷಕರವಾದ ಅನುಭವ ನನ್ನಲ್ಲಿ ಬಂದಿದೆ ಸರ್. ಈ ಒಂದು ಮತದಾನ ಮಾಡಕ್ಕೆ ನಾನು ತುಂಬಾ ಕಾತರವಾಗಿದ್ದೆ. ಮಾದರಿ ಮತದಾನಗಳನ್ನ ಶಾಲಾ ಕಾಲೇಜಿನಲ್ಲಿ ಮಾಡಿದ್ದೀನಿ. ಇದೊಂದು ಪ್ರಾಕ್ಟಿಕಲ್ ಆಗಿ ಈ ಸತಿ ಫಸ್ಟ್ ವೋಟ್ ಹಾಕಿರೋದು. ಅದು ಲೋಕಸಭಾ ಚುನಾವಣೆಯಲ್ಲಿ ಈ ಮತದಾನ ಮಾಡಿದ್ದೀನಿ ಅಂದ್ರೆ ನನ್ಗೆ ತುಂಬಾ ಸಂತೋಷಕರ ಆಗ್ತಿದೆ. ನನ್ನ ಜೀವನದ ಮೊದಲನೇ ಮತ ಆಗಿರೋದ್ರಿಂದ ನನ್ಗೆ ಬಹಳ ಸಂತೋಷವಾಗಿದೆ. ಈ ಮತವನ್ನ ನಾನು ಜೀವನ ಪೂರ್ತಿ ಮರೆಯಲ್ಲ. ಹಾಗೆ ಈ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ನಿಂತಿರುವ ಅಭ್ಯರ್ಥಿಗಳನ್ನ ನಾನು ಒಂದು ಬ್ಯಾಲೆಟ್ ಪೇಪರ್ ಅಲ್ಲಿ ನೋಡಿದಾಗ ನನಗೊಂದು ಸಂತೋಷಕರ ಒಂದು ಮಾಹಿತಿ ಸಿಕ್ತು. ಮತ್ತೆ ನಂತರದಲ್ಲಿ ನಾನು ಈ ಒಂದು ಭಾರತ ಪ್ರಜಾಪ್ರಭುತ್ವಕ್ಕೆ ತುಂಬಾ ಗೌರವವನ್ನ ನೀಡ್ತೀನಿ, ಸಂವಿಧಾನಕ್ಕೆ ಗೌರವವನ್ನ ನೀಡ್ತೀನಿ. ಈ ನನ್ನ ಮೊದಲನೇ ಮತವನ್ನ ನಾನು ತುಂಬಾ ಇದರಿಂದ ಮನಸ್ಸಿಂದ ಒಪ್ಕೊಂಡಿರ್ತೀನಿ. ಧನ್ಯವಾದಗಳು.
Thank you.
Krithika ಅಂತ. ನಮ್ಮಪ್ಪ ಹೆಸರು ಗಿರಿ ಸಂಪತ್ ಕುಮಾರ್, ನಮ್ಮಮ್ಮ ನಿರ್ಮಲಾ ಅಂತ. ನಾನು ಕಳಲೆ ಗ್ರಾಮದಲ್ಲಿ ಇದು ವಾಸ ಮಾಡ್ತಿದ್ದೀನಿ. ಇದು ಪ್ರಥಮ ಬಾರಿಗೆ ನನಗೆ ವೋಟ್ ಹಾಕೋ ಇದು ಕೊಟ್ಟಿದ್ದಾರೆ ಚಾನ್ಸು. ನಾನು ವೋಟ್ ಮಾಡಿದ್ದೀನಿ, ತುಂಬ ಖುಷಿ ಆಗ್ತಿದೆ. ಫಸ್ಟ್ ಟೈಮ್ ಹೋದ ತಕ್ಷಣ ತುಂಬ ಖುಷಿ ಆಯಿತು ನನಗೆ ವೋಟ್ ಮಾಡ್ತಿದ್ದೀನಿ ಅಂತ. ಮೊದಲೇ ಗೊತ್ತಿತ್ತು, ನಮ್ಮ ತಂದೆ ತಾಯಿಗಳು ಎಲ್ಲ ವೋಟ್ ಮಾಡಿದಾಗ ಗೊತ್ತಿತ್ತು. ಇಲ್ಲ, ಹೋಗಿ ನೋಡಿರಲಿಲ್ಲ. ಅವ್ರು ಮನೇಲಿ ಹೇಳ್ಕೊಟ್ರು. ಹಾಂ, ಅವರು ಹೇಳ್ಕೊಟ್ರು ಅವರು ಹೇಗೆ ಮಾಡಬೇಕು ಅಂತ ಹೇಳ್ಕೊಟ್ರು. ಯಾವುದು ಅಲ್ಲಿ ಹೋದಾಗ ನನ್ನದು ಚೀಟಿ ಇಸ್ಕೊಂಡ್ರು, ಆಮೇಲೆ ನನ್ನದು ಸೈನ್ ಮಾಡಿಸ್ಕೊಂಡ್ರು, ಆಮೇಲೆ ಕೈಗೆ ಇಂಕ್ ಹಾಕಿ, ಆಮೇಲೆ ಬೂತ್ಗೆ ಕಳಿಸಿ ನಿನಗೆ ಯಾವುದಕ್ಕೆ ಆಯ್ಕೆ ಇಷ್ಟ ಅದಕ್ಕೆ ವೋಟ್ ಮಾಡು ಅಂತ ಹೇಳಿದ್ರು. ನಾನು ವೋಟ್ ಮಾಡಿ ಬಂದೆ. ಹಾಂ, ನನ್ನ ಸ್ನೇಹಿತರಿಗೆಲ್ಲ ಹೇಳ್ತಿದ್ದೀನಿ ವೋಟ್ ಮಾಡಿ ಅಂತ. ವೋಟ್ ಮಾಡೋದು ನಮ್ಮ ಹಕ್ಕು, ಅದಕ್ಕೋಸ್ಕರ ಎಲ್ಲರೂ ವೋಟ್ ಮಾಡಬೇಕು.
Good luck.
ನನ್ನ ಹೆಸರು ಅನನ್ಯ, ಮುಳ್ಳೂರು ಗ್ರಾಮ ಪಂಚಾಯಿತಿ. ಪ್ರಥಮವಾಗಿ ಮತ ಚಲಾಯಿಸಿದ್ದೇನೆ, ತುಂಬ ಖುಷಿಯಾಗಿದೆ.
ನನ್ನ ಹೆಸರು ನಾಗಾರ್ಜುನ್. ಸದೃಢ ಭಾರತಕ್ಕಾಗಿ ನಾನು ನನ್ನ ಮತವನ್ನು ಚಲಾಯಿಸಿದ್ದೇನೆ. ನೀವು ನಿಮ್ಮ ಮತವನ್ನು ಚಲಾಯಿಸಿ. ಧನ್ಯವಾದಗಳು.
ಪ್ರಥಮ ಬಾರಿಗೆ ಮತ ಹಾಕಿದ್ದೀನಿ. ಈ ಪ್ರಜಾಪ್ರಭುತ್ವ ಹಬ್ಬದಲ್ಲಿ ನಾನು ಭಾಗವಹಿಸೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ನನ್ನ ಮತ ನನ್ನ ಹಕ್ಕು.
ಇವತ್ತು ನಾನು ಬೇಗ, ಆದಷ್ಟು ಬೇಗ ಬಂದು ಇಲ್ಲಿ ವೋಟ್ ಮಾಡಬೇಕು. ಅದಕ್ಕೆ ಬಹಳ ನಮ್ಮ ಏನೋ ಅಡ್ಮಿನಿಸ್ಟ್ರೇಷನ್, ಮೈಸೂರು ಅಡ್ಮಿನಿಸ್ಟ್ರೇಷನ್ ಅವ್ರು ಬಹಳ ಶ್ರಮಪಟ್ಟಿದ್ದಾರೆ. ನಾನು ಅವ್ರ ಜೊತೆಗೆ ಕೈಗೂಡಿಸಿ ಸಾಕಷ್ಟು ಕ್ಯಾಂಪೇನ್ ಮಾಡಿದ್ದೀವಿ. ಸೊ ಅದು ಇಲ್ಲದೇ ಹೋದರೂ ನಾನು ಬಂದು ಮಾಡ್ತಾಯಿದ್ದೆ. ನಾನು ಈ ಮೈಸೂರು ಡಿಸ್ಟ್ರಿಕ್ಟ್ ನಾನು ಅಂಬ್ಯಾಸಿಡರು. ಸೊ ಆದ್ದರಿಂದ ನನ್ನ ಡ್ಯೂಟಿ ಬಂದು ವೋಟ್ ಮಾಡೋದು ಅಂತ ವೋಟ್ ಮಾಡಿದ್ದೀನಿ. ವೋಟ್ ಮಾಡೋರು ನಾನು ಹೇಳೋದು ಏನಿಲ್ಲ, ಇಷ್ಟೇ. ನೀವು ಬಂದು ನಿಮ್ಮ ನಾಯಕರನ್ನು ನೀವೇ ಚೂಸ್ ಮಾಡಬೇಕು. ಹೊಸ ವೋಟ್ರುಗಳು ಬಹಳ ಇದ್ದಾರೆ. ಅವರೆಲ್ಲರೂ ಈಗಿನ ಟೈಮಿಂದನೇ ಯಾರು ಸರಿ ನಮ್ಮ ದೇಶಕ್ಕೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಸೊ ಇದರಿಂದ ದೇಶದ ಬೆಳವಣಿಗೆಗೆ ಬಹಳ ಮುಖ್ಯ. ಆ್ಯಂಡ್ ಒಳ್ಳೆ ಲೀಡ್ರನ್ನ ಚೂಸ್ ಮಾಡ್ತೀವಿ.
ಬೇಡ ಸರ್, ಬೇಡ ಅಂದ್ಮೇಲೆ ಬೇಡ.
ಇರಿ ಇರಿ ಇರಿ.
ಒಂಚೂರು.
ವೋಟ್ ಹಾಕಕ್ಕೆ ಬಂದಿದ್ದೀನಿ. ವೋಟ್ ಬಗ್ಗೆ ತವರೂರಿನಲ್ಲಿ ಮತ ಹಾಕಕ್ಕೆ ಬಂದು, ತವರೂರಿನಲ್ಲಿ ಮತ ಹಾಕಕ್ಕೆ ಬಂದಿದ್ದೆ.
ಲೋಕಸಭೆಗೆ ಮತ್ತೊಮ್ಮೆ ಚುನಾವಣೆ ನಡೀತಾ ಇದೆ. 5 ವರ್ಷಗಳಿಗೊಮ್ಮೆ ಬರುವಂತಹದ್ದು ಇದು ಚುನಾವಣೆ. ಇದು ಪ್ರತಿಯೊಬ್ಬರೂ ಮತ ಚಲಾಯಿಸಬೇಕಾದದ್ದು ಅವರ ಆದ್ಯ ಕರ್ತವ್ಯ. ಅದು ಒಂದು ದೇಶದಲ್ಲಿ ಪ್ರಜಾಪ್ರಭುತ್ವ ಸುವ್ಯವಸ್ಥಿತವಾಗಿ ನಡಿಬೇಕಾದ್ರೆ ಜನರ ಅಭಿಪ್ರಾಯ ಮುಖ್ಯವಾದಂತಹದ್ದು. ಈಗ ಮತದಾನ ಪ್ರಾರಂಭ ಆಗಿದೆ. ಜನರು ಎಲ್ಲೇ ಇರಲಿ ಪ್ರಯತ್ನಪಟ್ಟು ಮತ ಚಲಾವಣೆ ಮಾಡಿದ್ರೆ ನಮ್ಮ ಸಂಸತ್ತು ಮತ್ತೆ 5 ವರ್ಷಗಳು ಯಶಸ್ವಿಯಾಗಿ ನಡೀಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತೆಲ್ಲರದು ಆದ್ಯ ಕರ್ತವ್ಯ ಅಂದರೆ ಮತ ಚಲಾಯಿಸ್ತಕ್ಕಂಥದ್ದು.